ಈಗಿನ ಮಕ್ಕಳು ಯಾಕೆ ಅವು ಹುಟ್ಟುತ್ತವೆ ತ್ರಿಬಲ್ ಎಕ್ಸ್ ರಮ್ಮ ತೀರ್ಥ ಕುಡ್ಕೊಂಡು ಬರ್ತವೆ. ಮದುವೆ ಆದಾಗಲೂ ಶಾಂಪೈ ಒಂದು ಶುದ್ಧಿ ಆಯ್ತು ತಂದೆ ತಾಯಿ. ಗಂಡು ಹೆಣ್ಣು ಸೇರ್ಬೇಕಾದ್ರೆ ಫುಲ್ಲು ಪಾರ್ಟಿ, ವೀರ್ಯ ಶುದ್ಧ ಆಯ್ತು. ಈ ಹೊಗೆ ಮಾಂಸ ಮದ್ಯ ಯಾರಿಗೆ ಪ್ರೀತಿಯಾದ ವಸ್ತು? ಪ್ರೇತಗಳಿಗೆ ಪ್ರೀತಿಯಾದ ವಸ್ತು. ಪ್ರೇತಗಳೇ ಭೂಮಿಗೆ ಬರ್ತವೆ. ಮೊದಲೆಲ್ಲ ಪ್ರೇತ ಆವಾಹನೆ ಆಗೋದು ಅಂತಿತ್ತು, ಈಗ ಹಾಗೆಲ್ಲ ಇಲ್ಲ, ಪ್ರೇತವನ್ನೇ ಹುಟ್ಟಿಸಿರೋದು. ಬಂದು ಹೊಡಿತಾ ಇರುತ್ತೆ. ಗರ್ಭಿಣಿಯವ್ರ ಮೇಲೆ ಕೆಲಸ ಮಾಡ್ಬೋದು ಅಂತ ಹಿಂದಿನವರಿಗೆ ಜ್ಞಾನ ಇತ್ತು. ದೇವಭೂಮಿ ಅಂತ ನಮ್ಮ ಭಾರತಕ್ಕೆ ಹೇಳ್ತೀವಿ. ಈ ಯೋಗ ಭೂಮಿಯಲ್ಲಿ ಮಕ್ಕಳನ್ನು ಹುಟ್ ಹುಟ್ಟಿದಾಗ ಯೋಗಿಗಳಾಗ್ತಾರೆ. ಅಲ್ಲಿ ತಂದೆ ತಾಯಿಯಲ್ಲಿ ಸಂಸ್ಕಾರ ಇರುತ್ತೆ, ಅನುಷ್ಠಾನ ತಪಸ್ಸಿಂದ ಮಕ್ಕಳನ್ನು ಪಡ್ಕೊಂಡಾಗ ಅಂತಹ ಸಾತ್ವಿಕ ಜೀವಿಗಳೇ ಗರ್ಭಕ್ಕೆ ಪ್ರವೇಶ ಆಗ್ತಾರೆ. ಮೊನ್ನೆ ಸುಮಾರು ಜನ ದಂಪತಿಗಳು ಹೇಳಿದ್ರು, ಒಂದು ಮಗು ಜನನ ಆಗ್ಬೇಕಾದ್ರೆ ಏನೆಲ್ಲ ಪ್ಲ್ಯಾಟ್ಫಾರ್ಮ್ಗಳು ಬೇಕು ಅಂತ. ರಾಮನ ಹುಟ್ಟು ಹೇಗಾಯಿತು? ರಾಮನ ತಾಯಿ ಕೌಸಲ್ಯ ಮಹಾಪತಿರಥೆ, ಜೀವನದ ಎಲ್ಲ ಕೌಶಲ್ಯವನ್ನು ತಿಳಿದಿದ್ಲವಳು, ಅದಕ್ಕೆ ಅವಳು ಕೌಸಲ್ಯ. ದಶರಥ ಅಂತ ಹೇಳಿದರೆ ಒಂಬತ್ತು ನವರಂದ್ರೆ ಹತ್ತನೇದು ಮನಸ್ಸು, ಈ ಹತ್ತನ್ನು ಎಳೆಯುವವನು ಅಂದರೆ ನಿಯಂತ್ರಣದಲ್ಲಿಟ್ಟುಕೊಂಡವನು, ಅದಕ್ಕೆ ದಶರಥ ಅಂತ ಹೇಳ್ತಾರೆ. ಧರ್ಮಿಷ್ಠ ಅಂತ. ನೋಡಿ, ದೇವಭೂಮಿ ಅಂತ ನಮ್ಮ ಭಾರತಕ್ಕೆ ಹೇಳ್ತೀವಿ, ಇಡೀ ಸೃಷ್ಟಿಯ ಹೃದಯ ಅಂತ. ಪವಿತ್ರತೆಗೆ ಇನ್ನೊಂದು ಹೆಸರು, ಎಲ್ಲ ತೀರ್ಥಗಳಿಲ್ಲೇ ಇರೋದು, ಗಂಗೆಯಿಂದ ಹಿಡಿದು ಕಾವೇರಿಯಿಂದ ಹಿಡಿದು ಹಿಮಾಲಯದಿಂದ ಹಿಡಿದು. ಸೊ ಈ ಯೋಗ ಭೂಮಿಯಲ್ಲಿ ಮಕ್ಕಳನ್ನು ಹುಟ್ ಹುಟ್ಟಿದಾಗ ಯೋಗಿಗಳಾಗ್ತಾರೆ. ಅಲ್ಲಿ ವಾತಾವರಣ ಯೋಗದಿಂದನೇ ಕೂಡಿರುತ್ತೆ, ತಂದೆ ತಾಯಿಯಲ್ಲಿ ಸಂಸ್ಕಾರ ಇರುತ್ತೆ, ಅನುಷ್ಠಾನ ತಪಸ್ಸಿಂದ ಮಕ್ಕಳನ್ನು ಪಡ್ಕೊಂಡಾಗ ಅಂತಹ ಸಾತ್ವಿಕ ಜೀವಿಗಳೇ ಗರ್ಭಕ್ಕೆ ಪ್ರವೇಶ ಆಗ್ತಾರೆ. ಯಾಕೆ ನೀವು ಬರೀ ಫ್ಯಾನ್ ರೆಡಿ ಮಾಡೋದು, ಕರೆಂಟ್ ರೆಡಿ ಅಣಿಸೋದು ಭಗವಂತ. ಗಂಡು ಹೆಣ್ಣು ಸೇರಿ ಮಗು ಆಗೋದಾಗಿದ್ದರೆ ಬಂಜೆತನ ಇರ್ತಾನೆ ಇರಲಿಲ್ಲ. ಈಗಿನ ಯೂತ್ಸಿಗೆ ಹೇಳೋದು, ಹ್ಞೂ ರಾಮನ ಹಾಗೆ ಮಗು ಬೇಕಾದರೆ ಅನುಷ್ಠಾನ ಪ್ರಾರ್ಥನೆಯಿಂದ ಪಡ್ಕೊಳ್ಳಿ, ರಾವಣನ ಹಾಗೆ ಮಗು ಬೇಕಾದರೆ ಇದನ್ನೆಲ್ಲ ಇಟ್ಟು ಪ್ರೇತಗಳನ್ನು ಎದೆ ಬಡ್ಕೊಂಡು ಆವಾಹನೆ ಮಾಡಿ ಕೂಗಿ ಕಿರ್ಚಿ ರಾಕ್ಷಸ ಧ್ವನಿಗಳೆಲ್ಲ ಮಾಡಿ ಆ ಬಿಯರ್ ಬಾಟ್ಲಿಂದ ಸರ್ವರನ್ನೂ ಶುದ್ಧಿ ಮಾಡಿ ತಾವು ಒಳಗಿಂದ ಶುದ್ಧಿಯಾಗಿ ಒಂದು ಹುಟ್ಟುತ್ತಲ್ಲ, ಅವು ಬರ್ತವೆ, ಎಲ್ಲ ಬ್ರ್ಯಾಂಡ್ಗಳ ಮಿಕ್ಸ್ ಆಗಿ ಹೊರಗೆ ಬರ್ತವೆ. ಆವಾಗ ಅದು ಬ್ರ್ಯಾಂಡೆಡ್ ಮಗು ಅಂತ, ಕೊನೆಗೆ ಸೊಸೈಟಿಗೆ ಬ್ಯಾನೆಡ್ ಮಗು, ಎರಡೂ ಮಗು ಆಗ್ತದೆ ಅದು.